ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬ್ಯಾಕ್ ನೆಕ್ ಗಡಿಗೆ ಕೊಳ್ಳು ಯಾವ ರೀತಿ ಹೊಲಿಯೋದು, ಆಮೇಲೆ ಶೋಲ್ಡ್ರ್ ಡ್ರಾಪ್ ಆಗಲಾರ್ದಂಗೆ ಯಾವ ರೀತಿ ಸ್ಟಿಚ್ ಮಾಡೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ಫಸ್ಟಿಗೆ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಕೂಡ ಮನೆಯಲ್ಲೇ ಕೂತು ಹೊಲಿದು ಎಲ್ಲ ಚೆನ್ನಾಗಿ ಹೊಲ್ಕೋರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಹೊಲಿಯೋದಂದರೆ ಇದನ್ನು ನಾನೇ ಸ್ಟಿಚ್ ಮಾಡಿಕೊಟ್ಟಿರೋದು ಅವ್ರಿಗೆ. ಬ್ಯಾಕ್ ನೆಕ್ಕು ಈ ಥರ ಹೊಲಿದಿದ್ದೇನೆ. ಇದು ಬೆಲ್ಟ್ ಬ್ಲೌಸ್ ಆಗಿದ್ದಕ್ಕೆ ಬೆಲ್ಟ್ ಬ್ಲೌಸ್ ಮಾಡಿದ್ದೀನಿ ಇದನ್ನು. ನೋಡಿ, ಈ ಥರ ಬರುತ್ತೆ ನೆಕ್. ನೋಡಿ, ಇದು ಯಾವ ರೀತಿ ಶೋಲ್ಡ್ರ್ ಡ್ರಾಪ್ ಆಗಲಾರ್ದಂಗೆ ಒಂದು 3-4 ಟಿಪ್ಸ್ ಇದ್ದಾವೆ. ಆ ಟಿಪ್ಸನ್ನು ನೀವು ಫಾಲೋ ಮಾಡಿಬಿಟ್ರೆ ನಿಮ್ಮದು ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಕುಂದಿರುತ್ತೆ. ಅದು ಯಾವ ರೀತಿ ಅಂದರೆ ನೋಡಿ, ನೀವು ಫಸ್ಟಿಗೆ ಅಳತೆ ತೊಗೊಳ್ಳೋದು ಈ ಥರ ತಗೊಳ್ಳಿ, ಒಳಗಿಂದನೇ ತಗೊಳ್ಳಿ, ಹೊರಗಿಂದ ಮತ್ತೆ ಎರಡು ಎಕ್ಸ್ಟ್ರಾ ಇಡಬೇಕು ಅದು ಇದು ಏನು ಬೇಡ. ಈ ಥರ ಒಳಗಿಂದ ತೊಗೊಂಡ್ರೆ ನಿಮಗೆ ಮೆಜರ್ಮೆಂಟ್ ಅನ್ನೋದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ 9.5 ಇದೆ, 9.5 ಇದೆ. ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ, 10.5 ತೊಗೊಳ್ಳೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ 10.5 ಇದೆ ಅಂತ ನೋಡಿ ನೋಡಿ ಕಾಣಿಸೋಲ್ದು ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿದೆ ನೋಡಿ, ಕಾಣಿಸುತ್ತಲ್ವ 10.5. ಹಾಂ ನೋಡಿ ಕಾಣಿಸುತ್ತೆ. ಈ 10.5ನ ತೊಗೊಂಡಿರ್ತೀರಲ್ವ, ಈ ಸೈಡಿಂದ ಏನು ನಾವು 10.5 ತೊಗೊಂಡಿರ್ತೀವಿ, ಈ ಸೈಡಿಂದ ತಕ್ಕೊಂಬಿಡಿ. ಯಾಕೆಂದರೆ ನಿಮಗೆ ಇವಾಗ ಸ್ಟಿಚಿಂಗ್ ಕಲಿತಾ ಇದ್ದೀನಿ ಅಂತಂದರೆ ನಿಮಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಏನೋ ಕಟ್ ಮಾಡೋಕ್ಕೆ ಹೋಗಿ ಇನ್ಯಾವುದೋ ಪಾರ್ಟ್ ಕಟ್ ಮಾಡಿದರೆ ಬ್ಲೌಸ್ ಅನ್ನೋದು ಹಾಳಾಗುತ್ತೆ. ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೋಡಿ. ಇದು ಎಷ್ಟಿದೆ ಮೆಜರ್ಮೆಂಟ್ ನೋಡೋಣ. ಅವ್ರದ್ದು ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡಿ, ಅಷ್ಟೇ ತೆಗೆದುಕೊಳ್ಳಿ. ಅದಕ್ಕಿಂತ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಳಿ, ಯಾಕೆಂದರೆ ಸ್ಟಿಚ್ಚಿಗೆ ಅದಕ್ಕೆ ಹೋಗಿರ್ತೈತಲ್ವ, ಅದಕ್ಕೆ. ನೋಡಿ ಫ್ರೆಂಡ್ಸ್, ಇವ್ರದ್ದು 13.5 ಇದೆ ಫ್ರೆಂಡ್ಸ್. ನಾವು 14 ಇಡೋಣ. ನೋಡಿ, ಈ ಥರ ಈ ಗೆರೆಲಿಂದ ಇಲ್ಲಿಗೆ 14 ಇಡಿ. ನೆಕ್ಸ್ಟ್ ಕರೆಕ್ಟಾಗಿ ನೀವು ಅಳತೆ ತೊಗೊಂಡಿದ್ದೇ ಆದಲ್ಲಿ ಯಾವುದೇ ರೀತಿ ನಿಮಗೆ ಭುಜ ಅನ್ನೋದು ಇಳಿಯೋದಿಲ್ಲ. ನೋಡಿ, 14 ಕರೆಕ್ಟಾಗಿದೆ. ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ಎಲ್ಲ ಸೈಡಿಂದ ಮಾರ್ಕ್ ಅನ್ನೋದು ಮಡ್ಚಿರೋದನ್ನು ಇದನ್ನು ಮಡ್ಚಿರೋದನ್ನು ನಮ್ಮ ಕಡೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ಈ ಕಡೆ ಮಾಡ್ಕೊಳ್ಳಿ. ಅಂದರೆ ನಮಗೆ ಯಾವ ಥರ ಬ್ಲೌಸ್ ಹೊಲಿಯೋದು ಅನ್ನೋದು ಗ್ರಿಪ್ಪಾಗಿ ಸಿಗುತ್ತೆ. ನೀವು ಅವ್ರದ್ದು ಎಷ್ಟಿದೆ ನೋಡಿ, ಇಲ್ಲಿ ಹಿಂದ್ಗಡೆ ನೋಡಿ, ಇಲ್ಲಿ ಎಷ್ಟಿದೆ ನೋಡಿ, ತಗೊಳ್ಳಿ ಎಷ್ಟಿದೆ. ಇವಾಗ ಅಳತೆ ಮಾಡಿದರೆ ನೋಡಿ 2 ಬರುತ್ತೆ. ನಾವೇನು 2ರ ಮೇಲೆ 2 ಗೆರೆ ಇಡೋಣ. ನೋಡಿ ಫ್ರೆಂಡ್ಸ್, 2 ಇದೆ, 2ರ ಮೇಲೆ 2 ಗೆರೆ ಇಡೋಣ. ಅದಾದಮೇಲೆ ಪೈಪಿಂಗ್ ಅಂತ ಮಾಡ್ತೀವಲ್ವ, ಅದರಲ್ಲಿ ಸಿಗುತ್ತೆ ನಮಗೆ 2.5ನೇ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಅವ್ರು ಎಷ್ಟಿಟ್ಟಿದ್ದಾರೆ ಅಳತೆ ಮಾಡ್ಕೊಳ್ಳಿ. ನೋಡಿ ಅವ್ರದ್ದು ಎಷ್ಟು ಇದೆ ನೋಡಿ, 3 ಇದೆ, ಕಾಣಿಸ್ತಾ ಇದೆ ಅಂದ್ಕೊಂಡೀನಿ. 3 ಇದೆ, 3ನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಗೆರೆಯಿಂದ ಈ ಗೆರೆಗೆ 3ನ್ನು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿದ ತಕ್ಷಣ ಮುಂಭಾಗದ್ದು ಎಷ್ಟಿದೆ ಅಂತ ಮೆಜರ್ಮೆಂಟ್ ತಗೋ. ಅವ್ರದ್ದು ಬ್ಲೌಸ್ ಅಲ್ಲಿ ಯಾವುದೇ ರೀತಿ ಅವ್ರನ್ನ ಕೇಳ್ಕೊಳ್ಳಿ ಫ್ರೆಂಡ್ಸ್ ಫಸ್ಟಲ್ಲಿ, ನಿಮಗೆ ಇದು ಏನಾದರೂ ಬ್ಲೌಸ್ ಕರೆಕ್ಟಾಗಿದೆ, ಏನಾದರೂ ಎಲ್ಲಾದರೂ ಶೋಲ್ಡರ್ ಡ್ರಾಪ್ ಆಗಿದೆ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಅವ್ರು ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಅದನ್ನು ನೀವು ಸರಿ ಮಾಡ್ಕೊಂಡು ಹೊಲ್ಕೋಬೋದು. ನೋಡಿ, ಇದು 6 ಇದೆ ಅಂದರೆ 6, ನಾವು ಕೂಡ 6 ಇಟ್ಕೊಳ್ಳೋಣ. ನೋಡಿ, 6 ಇಟ್ಕೊಳ್ಳೋಣ. ಇದಕ್ಕೆ ಒಂದು ಗೆರೆ ಹಾಕ್ಕೊಳ್ಳಿ, ಸ್ಟ್ರೇಟ್ ಲೈನ್ ಹಾಕಿ. ನೋಡಿ, ಈ ಥರ ಹಾಕ್ಕೊಂಡು ಹಾಗೆ ಸುಮ್ಮನೆ ಒಂದು ರೌಂಡ್ ಕೊಡಿ. ನೀವು ಬ್ಲೌಸ್ ಹೊಲಿತಾ ಹೊಲಿತಾ ತಾನೇ ಈ ಥರ ರೌಂಡ್ ಬರುತ್ತೆ ಅದು. ಇವಾಗ ಫಸ್ಟ್ನೇಕೆ ನಿಮಗೆ ದಡಗ್ಗನಾಗ ಬಾ ಅಂದರೆ ಯಾವುದೂ ಬರೋದಿಲ್ಲ, ಅದು ಲೇಟಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಅವರದ್ದು ಕಂಕಳು ನೋಡಿ, ಈ ಥರ ಅಳತೆ ಮಾಡ್ಕೊಳ್ಳಿ. ಅವ್ರದ್ದು ಎಷ್ಟಿದೆ ನೋಡಿ, ಇದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೀಟಾಗಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟಿದೆ ಅವ್ರದ್ದು, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇಲ್ಲಿಂದ ಈ ಥರ ಹಿಂಗೆ ಅಳತೆ ಮಾಡಿ ನೋಡಿ, ಕರೆಕ್ಟಾಗಿ ನಿಮಗೆ 5.5 ಸಿಗುತ್ತೆ. ನೋಡಿ, 5.5 ಇಟ್ಕೊಳ್ಳಿ. ನೋಡಿ, ಅವ್ರದ್ದು ಅಳತೆ ಬ್ಲೌಸ್ ಎಷ್ಟಿದೆ ನೋಡಿ ಅಷ್ಟೇ ಇಡಿ, ಹೆಚ್ಚಿಗೆ ಇಟ್ಟರು ಕೂಡ ಅವ್ರಿಗೆ ಕಂಫರ್ಟಬಲ್ ಆಗೋದಿಲ್ಲ. ಅದಕ್ಕೆ 5.5 ನೋಡಿ, ಕರೆಕ್ಟಾಗಿ 5.5ನೇ ಇದೆ. ಇಲ್ಲಿ ಕೂಡ ನೀವು ಅಳತೆ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ಇಲ್ಲಿ ಹಸಿ ಹೋಯ್ತಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಅದಕ್ಕೆ ಇವಾಗ ಲೈನ್ ಹೇಳ್ಕೊಳ್ಳಿ. ನೋಡಿ, ಈ ಥರದ್ದೊಂದು ಲೈನ್ ಹೇಳ್ಕೊಳ್ಳಿ.
ನೋಡಿ, ಈ ಥರದ್ದೊಂದು ಲೈನ್ ಇಟ್ಕೊಳ್ಳಿ. ನಿಮಗೆ ಇಲ್ಲಿ ನೀರಿಗೆ ಬರ್ತಾವು ಅಂತಂದು ನಿಮಗೆ ಹೇಳ್ತಾರಲ್ವ, ಇದು ಒಂದು ಟಿಪ್ಸ್ ನೋಡಿ. ಇಲ್ಲೆಲ್ಲ ಬ್ಯಾಕ್ ನೆಕ್ಕಲ್ಲಿ ನಮಗೆ ನೀರಿಗೆ ಬರ್ತಾವು ಅಂತ ಹೇಳ್ತಾರೆ, ಬಟ್ಟೆ ಭಾಳ ಉಳಿತೈತಿ ಅಂತ ಹೇಳ್ತಾರೆ. ಆ ಬಟ್ಟೆ ಉಳಿಬಾರ್ದಂದರೆ ಟಿಪ್ಸ್ ನೋಡಿ ಫ್ರೆಂಡ್ಸ್, ಇದು ಎಲ್ಲರೂ 1.5 ಒಂದನ್ನು ಇಟ್ಕೋತಾರೆ, ಆ ರೀತಿ ಬೇಡ ಫ್ರೆಂಡ್ಸ್. ನಾವೇನು ಮಾಡೋಣ ಅಂದರೆ ಒಂದರ ಮೇಲೆ ಇಲ್ಲ ಫ್ರೆಂಡ್ಸ್, ಒಂದು ಇಟ್ಕೊಳ್ಳಿ, ನೆಕ್ಸ್ಟ್ ಅರ್ಧ ಇಟ್ಕೊಳ್ಳಿ. ನೋಡಿ ನಾನು ಯಾವ ರೀತಿ ಇಟ್ಕೊತೀನಿ ಅಂದರೆ, ಈ ಒಂದು ಇಟ್ಕೊಳ್ರಿ, ಆಮೇಲೆ ಇದ್ರ ಅರ್ಧ ಇಟ್ಕೊಳ್ಳಿ. ನೋಡಿ ಈ ಥರ ಅರ್ಧನ ಇಟ್ಕೊಳ್ಳಿ. ಇಲ್ಲೇ ನೋಡಿ 2 ಇಂಚು ನಿಮಗೆ ಯಾವ ಥರ ಅಂತಂದರೆ 2 ಇಂಚ್ ಎಷ್ಟು ಅಂದರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಇದನ್ನು ನೀವು ತೊಗೊಳ್ಳಿ, ನಿಮಗಿನ್ನೂ ಕ್ಲಾರಿಟಿ ಹೇಳ್ತೀನಿ ನೋಡಿ. ನೀವು ಅಳತೆ ತೊಗೊಳ್ಬೇಕಾದ್ರೆ ಉಕ್ಸೆಲ್ಲ ಹಚ್ಚಿರ್ತಾರೆ, ಅಲ್ಲೇ ಅಳತೆ ತೊಗೊಳ್ಳಿ. ಯಾವುದೇ ರೀತಿ ಹೆಚ್ಚಿಗೆ ಮಾಡ್ತಾರಲ್ಲ ಅಲ್ಲೇ ತೊಗೊಳ್ಬೇಡಿ. ನೋಡಿ ಈ ಥರ ನೋಡಿ ಫ್ರೆಂಡ್ಸ್, ಎಷ್ಟಿದೆ ನೋಡಿ ಅಳತೆ ತೊಗೊಳ್ಳಿ. ಇವಾಗಿದು 8.5 ಇದೆ, ನಾವು 8.5ನೇ ತೊಗೊಳ್ಳಿ. ನೋಡಿ 8.5 ತೊಗೊಂಡ್ರೆ ನಿಮಗೆ 2 ಇಂಚ್ ಅಂದ್ನಲ್ವಾ, ಇಲ್ಲಿ 2 ಇಂಚ್ ಸಿಕ್ತು ಹೌದಲ್ವಾ? ನೋಡಿ ಕರೆಕ್ಟಾಗಿ 2 ಇಂಚ್ ಸಿಗುತ್ತೆ. ನೋಡಿ 2 ಇಂಚ್ ಸಿಕ್ತಲ್ವಾ. ಇವಾಗ ನೆಕ್ಸ್ಟ್ ಇವಾಗ ನಿಮಗೆ ಉಕ್ಸ್ ಪಟ್ಟಿ ಎಷ್ಟು ಹಚ್ಕೊಳ್ಬೇಕು ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ನಾನಿವಾಗ ನಿಮಗೆ ಅದನ್ನು ಕೂಡ ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಇದು 4.5 ಇದೆ. 4.5 ಅಂತ ಇಲ್ಲಿ ಕ್ರಾಸ್ ಪಟ್ಟಿ ಮಟ್ಟ ಅಳತೆ ತೊಗೊಳ್ಳಿ, ಇಲ್ಲಿ ಮಟ್ಟ ತೊಗೊಳ್ಬೇಡಿ, ಇಲ್ಲಿ ಲಾಸ್ಟ್ನೇ ಮಟ್ಟ ತೊಗೊಳ್ಳಿ. ಇದು ಕ್ರಾಸ್ ಪಟ್ಟಿ ಎಲ್ಲಿ ಮಟ್ಟ ಇರುತ್ತೆ ನೋಡಿ ಅಷ್ಟೇ ತೊಗೊಳ್ಳಿ. ಇದು 4.5 ಇದೆ. 4.5 ಅಂದರೆ ನಾವು 5.5 ತೊಗೊಳ್ಬೇಕು. 5.5 ಯಾಕೆಂದರೆ ಇಲ್ಲಿ ಕಾಲು ಇಂಚು ಹೋಗುತ್ತೆ, ಇಲ್ಲಿ ಹೋಗುತ್ತೆ. ನೆಕ್ಸ್ಟು ಇಲ್ಲೇ ನೀವು ಹಚ್ಚಾದರೂ ಹೊಲಿಸಿ, ಇಲ್ಲ ಉಲ್ಟಾ ಮಾಡಾದರೂ ಹೊಲಿಸಿ ಹೊಲಿಗೆ ಹಾಕಿ, ಇಲ್ಲ ಪೈಪಿಂಗ್ ಆದರೂ ಮಾಡಿದರೂ ಅದರೊಳಗೆ ಹೋಗುತ್ತೆ. ಅದಕ್ಕೆ 1 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅದು ರೆಡಿ 4.5 ಇದೆ ಅಲ್ವಾ, ನಾವು 5.5 ತೊಗೊತಾ ಇದ್ದೀವಿ, 5.5. ನೆಕ್ಸ್ಟ್ ನಿಮಗೆ ಅವರು ಎರಡು ಕೈ ಎತ್ತಿದ್ರೆ ನಮಗೆ ಬ್ಲೌಸ್ ಮೇಲ್ಗಡೆ ಬರುತ್ತೆ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ ಅದು ಬರಬಾರ್ದು ಅಂತಂದರೆ ನೀವು ಮೆಜರ್ಮೆಂಟ್ ಕರೆಕ್ಟಾಗಿ ಪರ್ಫೆಕ್ಟಾಗಿ ತೊಗೊಂಡ್ರೆ ಯಾವುದೇ ರೀತಿ ಮೇಲೆ ಬರೋದಿಲ್ಲ. ನೋಡಿ ಈ ಮೇಲ್ಗಡೆ ಇಲ್ಲೇನು ಜಾಯಿಂಟ್ ಮಾಡಿರ್ತಾರಲ್ವ, ಈ ಜಾಯಿಂಟ್ ನಟ್ಟ ನಡುವೆ ಹಿಡಿದು ಈ ಕೆಳಗಡೆ ಏನು ಡಾಚ್ ಹಿಡಿದಿರ್ತಾರಲ್ವ ಅಲ್ಲಿಗೆ ನೀವು ಈ ಥರ ತಗೊಳ್ಳಿ. ಈ ಥರ ತೊಗೊಂಡ್ರೆ 11.5 ಬಂದಿದೆ, ನಾವು 12 ತೊಗೊಳ್ಳೋಣ. ಯಾಕಂದರೆ ಅಲ್ಲಿ ಕೆಳಗೆ ಜಾಯಿಂಟ್ ಮಾಡಿರ್ತಾರಲ್ವ ಅಲ್ಲಿ ಹೋಗಿರುತ್ತೆ, ಅದಕ್ಕೆ ನಾವು 12 ತೊಗೊಳ್ಳೋಣ.
ಈ 12 ತೊಗೊಳ್ಳಿ, ಪರ್ಫೆಕ್ಟಾಗಿರುತ್ತೆ. 12 ತೊಗೊಂಡು ಇವಾಗ ಇದನ್ನೇ ಇದೇ ರೀತಿ ಜಾಯಿನ್ ಮಾಡಿಕೊಂಡ್ರೆ ಇಲ್ಲಿ ಬಟ್ಟೆ ನಿಮಗೆ ಭಾಳ ಉಳಿತೈತಿ. ಅದು ಉಳಿಬಾರ್ದು ಅಂತಂದರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಈ ಕ್ರಾಸ್ ಪಟ್ಟಿಲಿಂದ ಇದೇನಿರುತ್ತೆ ನೋಡಿ, ಸ್ಲೀವ್ ಜಾಯಿಂಟ್ ಮಾಡಿರ್ತಾರಲ್ವ, ಅಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ. ನೋಡಿ ಇಲ್ಲಿ 5.5 ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ ಇಲ್ಲಿ 5.5 6 ಇಟ್ಕೊಂಡ್ರೆ ಇಲ್ಲಿ ಹೋಗುತ್ತೆ, ಇಲ್ಲಿ ಹೋಗುತ್ತೆ. ಆವಾಗ ನಮಗೆ ಸ್ಲೀವ್ ತನಕ ಸರಿಯಾಗಿ ಬರುತ್ತೆ. ನೋಡಿ 6 ಇಟ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ಎಲ್ಲ ಕಡೆಯೂ ನೀವು ಮೆಜರ್ಮೆಂಟ್ ಅನ್ನೋದು ತೊಗೊಂಡ್ರೆ ನಿಮಗೆ ಪರ್ಫೆಕ್ಟ್, ಎಲ್ಲಿ ಕೂಡ ಡ್ರಾಪ್ ಆಗಲಾರ್ದಂಗೆ, ಎಲ್ಲಿ ಕೂಡ ತೊಂದರೆ ಆಗಲಾರ್ದಂಗೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇಷ್ಟು ಇಟ್ಕೊಳ್ಳಿ, 6ನ್ನು ಇಟ್ಕೊಳ್ಳಿ. ನೋಡಿ ಈ ಥರ ಇಟ್ಕೊಂಡು ನೆಕ್ಸ್ಟ್ ಡಾಟ್ ಹಾಕ್ತಾ ಬರ್ರಿ. ಈ ಥರ ಫಸ್ಟಿಗೆ ಗೆರೆ ಎಳ್ಕೊಂಡ್ರೆ ಇದಾಗುತ್ತೆ, ಅದಕ್ಕೆ ಈ ಥರ ಡಾಟ್ ಹಾಕ್ತಾ ಹೋದರೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ 12 ಇದೆ ಅಲ್ವಾ, ಈ ಕಡೆಯಿಂದ ಡಾಟ್ಸ್ ತೊಗೊಳ್ಬೇಕಲ್ವ, ಈ ಕಡೆಯಿಂದ 3 ತೊಗೊಳ್ಳಿ ಫ್ರೆಂಡ್ಸ್, 3. ಇಲ್ಲಿಂದ ಅರ್ಧ ತೊಗೊಳ್ಳಿ ಫ್ರೆಂಡ್ಸ್, ಇಲ್ಲಿ ಈ ಕಡೆ ಅರ್ಧ, ನೆಕ್ಸ್ಟ್ ಈ ಕಡೆ ಅರ್ಧ. ಇದನ್ನು ಈ ಥರ ಜಾಯಿನ್ ಮಾಡಿ. ಸ್ವಲ್ಪ ಲೆಂತಿ ಆಗಿದೆ ಫ್ರೆಂಡ್ಸ್ ವಿಡಿಯೋ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಯಾಕೆಂದರೆ ಎಲ್ಲ ಟಿಪ್ಸ್ ಕೂಡ ಮಾಹಿತಿ ಕೂಡ ಇದರೊಳಗೆ ಇರುತ್ತೆ. ನೀವೆಲ್ಲ ತಿಳ್ಕೊಂಡು ನಂತರ ನೀವು ಕೂಡ ಬ್ಲೌಸ್ ಹೊಲೀರಿ, ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ 5.5 ಐತೆ ಅಲ್ವಾ, 5.5ಯಲ್ಲಿ ನಾವೀಗ 4.5ಯಲ್ಲಿ ಭಾಗ ಮಾಡ್ಕೊಳ್ಳಿ. ಅಂದರೆ ಈ ಕಡೆ ಹೋದರೆ ಈ ಕಡೆ ಹೋದರೆ ಬರುತ್ತೆ ಅಲ್ವಾ, ಅದಕ್ಕೆ 4.5ಯಲ್ಲಿ ಈ ಥರ ನೀವು ಭಾಗ ಮಾಡ್ಕೊಳ್ಳಿ. ಆಮೇಲೆ 2.5 ಬರುತ್ತೆ ನೋಡಿ. ಆವಾಗ ಇಲ್ಲಿನಿಂದ ನೋಡಿ ಈ ಮೇಲ್ಗಡೆ ಬಿಟ್ಟು 2.5 ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಅನ್ನೋದು ಸಿಗುತ್ತೆ. ಇಲ್ಲಿಂದ ಅರ್ಧ ಇಂಚ್ ತೊಗೊಳ್ಳಿ, ಈ ಕಡೆಯಿಂದ ಅರ್ಧ ಇಂಚ್ ತೊಗೊಳ್ಳಿ, ಇಲ್ಲಿಂದ 2.5 ನೋಡಿ ಈ ಥರ, ನೋಡಿ ಈ ಥರ ಬರುತ್ತೆ ನಿಮಗೆ. ಇಲ್ಲಿ ಕೂಡ ಅದೇ ಸೇಮ್, ಇಲ್ಲಿ ಮೇಲೆ ಇಲ್ಲಿಂದ ಅಥವಾ ಇಲ್ಲಿಂದ 2.5 ತೊಗೊಳ್ಳಿ, ಈ ಕೆಳಗಿಂದ 2.5 ತೊಗೊಳ್ಳಿ, 2.5 ತಗೊಂಡು ಇಲ್ಲಿಂದ 4ನ್ನು 4.5 ತೊಗೊಳ್ಳಿ, 4.5 ಈ ಕಡೆಯಿಂದ ಅರ್ಧ, ಈ ಕಡೆಯಿಂದ ಅರ್ಧ. ನೋಡಿ ಈಗ ಪರ್ಫೆಕ್ಟಾಗಿ ಬರುತ್ತೆ. ನೆಕ್ಸ್ಟು ಈ ಕಡೆಯಿಂದ 3ನ್ನು ತೆಗೆದುಕೊಳ್ಳಿ. ನೋಡಿ 2.5 ಬರುತ್ತೆ, 2.5.
ನೋಡಿ, ಈ ಥರ ಬರುತ್ತೆ. ನಿಮ್ಗೆ ಈ ಥರ ರೌಂಡ್ ಬರಬೇಕು. ಈ ಥರ ನೀವು ಈ ಥರ ರೌಂಡ್ ಬಂದರೆ ಪರ್ಫೆಕ್ಟಾಗಿ ಬ್ಲೌಸ್ ಕುಂತೆ. ಸ್ಲೀವ್ದು ಮಾರ್ಕ್ ಮಾಡ್ಕೊಳ್ಳೋಣ ನೋಡಿ. ಈ ಥರ ಹಾಗೆ ಹಿಂಗೆ ಈ ರೀತಿ ರೌಂಡಾಗಿ ತೊಗೊಳ್ಳಿ. ಈ ರೀತಿ ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಇವಾಗ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಮುಂಭಾಗ ಪರ್ಫೆಕ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಗೆರೆ ಒಳಗಡೆನೇ ಇರಲಿ ಫ್ರೆಂಡ್ಸ್, ಯಾಕೆಂದರೆ ನಾವು ಪರ್ಫೆಕ್ಟಾಗಿ ಗೆರೆ ತೊಗೊಂಡಿದ್ದಕ್ಕೆ ಅದು ಏನಾದರೂ ಕಟ್ ಮಾಡೋದ್ಲಿ ಅದು ಹೊರಗಡೆ ಹೋಯ್ತಂದರೆ ನಮ್ಗೆ ಅರಿವಿ ಅನ್ನೋದು ಕಡಿಮೆ ಸಿಗುತ್ತೆ. ಅದಕ್ಕೆ ನೋಡಿ ಈ ಥರ ಫಸ್ಟಿಗೆ 4 ಭಾಗ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಪದೇ ಪದೇ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ನಿಮಗೆ ಯಾವ ರೀತಿ ಬ್ಲೌಸ್ ಬೇಕಂತ ನನಗೆ ಕಮೆಂಟ್ ಮಾಡಿದರೆ ನಾನು ಅದೇ ರೀತಿ ನಿಮಗೆ ಬ್ಲೌಸಿನ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಲೈನಿಂಗ್ ಬ್ಲೌಸಿಗೆ ಇದನ್ನು ಕಟ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಯಾಕೆಂದರೆ ಜಾಯಿಂಟ್ ಅದರೊಳಗೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಇದನ್ನು ಮುಂಭಾಗ ಹಿಂಭಾಗ ಬೇರೆ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಫ್ರೆಂಡ್ಸ್, ಇದು ಮುಂಭಾಗ ಬಂತು ಫ್ರೆಂಡ್ಸ್. ಇವಾಗ ನಾವು ಹಿಂದಿಂದು ಗಡಿಗೆ ಕೊಳ್ಳು ಯಾವ ರೀತಿ ತಗೊಳ್ಳೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಅವ್ರದ್ದು ಹಿಂಭಾಗ ಎಷ್ಟಿದೆ ನೋಡ್ಕೊಳ್ಳಿ. ಫಸ್ಟು ಅವ್ರದ್ದು ಹಿಂಭಾಗ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಅವ್ರದ್ದು 4 ಇದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಅವ್ರದ್ದು 4 ಇದೆ. ನಾವು ಇಲ್ಲಿ ಕೆಳಗಡೆ ಮಡಿಸೋದಕ್ಕೆ 4.5 ಇಟ್ಕೊಳ್ಳೋಣ. ಅವರು ಜಾಸ್ತಿ ದುಬ್ಬ ಇದು ಮಾಡೋದಿಲ್ಲ. 4.5 ಮೇಲೆ ಒಂದು ಗೆರೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ನಮಗೆ 9.5 ಸಿಕ್ತು ಫ್ರೆಂಡ್ಸ್. ನೋಡಿ, 9.5 9.5 ಬಂತಲ್ವ. ಮೇಲ್ಗಡೆ 2 ಇಟ್ಕೊಂಡಿದ್ವಲ್ವ, ಇಲ್ಲಿ 2.5 ಇಟ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಡೀಪ್ ಬರುತ್ತೆ. ನೀವು ಇನ್ನೂ ಡೀಪ್ ಬೇಕಂದರೆ 3 ಆದರೂ ಇಟ್ಕೊಳ್ಳಿ, 4 ಆದರೂ ಇಟ್ಕೊಳ್ಳಿ. ನೀವು ಯಾವ ರೀತಿ ಇದೊಂದು ಟಿಪ್ಸ್ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ಈ ಥರ ಡೀಪ್ ತೊಗೊಂಡಿದ್ದೆ ಆದಲ್ಲಿ ಎಷ್ಟಾದರೂ ತೊಗೊಳ್ಳಿ, 5 ಆದರೂ ತೊಗೊಳ್ಳಿ, 4 ಆದರೂ ತೊಗೊಳ್ಳಿ, ಈ ಥರ ಬರ್ತೈತಲ್ವ. ನಿಮಗೆ ಎಕ್ಸಾಂಪಲ್ ತೋರಿಸ್ತೆ ನೋಡಿ ಫ್ರೆಂಡ್. ನೋಡಿ, ಈ ಥರ ಬರುತ್ತಲ್ವ? ಈ ಥರ ಬಂದಾಗ ಈ ಥರ ಹಿಂಗೆ ಹಾಗೆ ಸುಮ್ಮನೆ ಫ್ರೆಂಡ್ಸ್ ಇದು ನೋಡಿ. ಈ ಥರ ಡೀಪ್ ಬರುತ್ತೆ ಅಲ್ವಾ ನಿಮಗೆ? ನೋಡಿ, ಇಷ್ಟು ಡೀಪ್ ಬರುತ್ತಲ್ವ? ಆವಾಗ ನೀವು ಎರಡರಕ್ಕಿಂತ ಒಂದು ಗೆರೆ ಒಳಗಡೆ ಯಾವ ರೀತಿ ಅಂದರೆ ನೀವು ಅಷ್ಟು ಡೀಪ್ ತೊಗೊತೀರಿ ಅಂತಂದಾಗ ಎರಡರ ಒಳಗೆ ಇಡಿ ಫ್ರೆಂಡ್ಸ್. ಯಾಕೆಂದರೆ ಮೇಲ್ಗಡೆನೂ ಜಾಸ್ತಿ ಆದಾಗ ಕೆಳಗಡೆನೂ ಜಾಸ್ತಿ ಆದಾಗ ನಿಮ್ಮ ಶೋಲ್ಡ್ರ್ ಡ್ರಾಪ್ ಅನ್ನೋದು ಪೂರ ಈ ರೀತಿ ಆಗುತ್ತೆ ಫ್ರೆಂಡ್ಸ್. ಆವಾಗ ನಿಮಗೆ ಭುಜ ಅನ್ನೋದು ಜಾಸ್ತಿ ಜಾಸ್ತಿ ಜಾರುತ್ತೆ. ಅದಕ್ಕೆ ಹೇಳೋದು ಇಲ್ಲಿ ಕಡಿಮೆ ಇಟ್ಕೊಳ್ಳಿ, ಇಲ್ಲಿ ಜಾಸ್ತಿ ಇಟ್ಕೊಳ್ಳಿ. ಈಗ ನಾವು ಇಲ್ಲಿ ಎರಡರ ಮೇಲೆ ಎರಡು ಗೆರೆ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾನು ಇಲ್ಲಿ ಅದಕ್ಕೇನು ಸಂಬಂಧ ಇಲ್ಲ ಫ್ರೆಂಡ್ಸ್, ನಾನು ಅವ್ರಿಗೆ ಜಾಸ್ತಿ ಇದು ಮಾಡೋದಿಲ್ಲ ಫ್ರೆಂಡ್ಸ್, ಅವರು ಡೀಪ್ ಕೇಳೋದಿಲ್ಲ. ಅದಕ್ಕೆ ಇಲ್ಲಿ 3 ಇಟ್ಕೊಂಡಿನಿ ಫ್ರೆಂಡ್ಸ್. ನಾನು 3 ಇಟ್ಕೊಂಡು ಒಂದು ಮಾರ್ಕನ್ನು ಎಳೆಯೋಣ. ನೋಡಿ ಫ್ರೆಂಡ್ಸ್, ನಿಮಗೇನಾದರೂ ಡೌಟ್ ಇದ್ದರೆ ಕೇಳಿ ಫ್ರೆಂಡ್ಸ್, ನಾನೆಲ್ಲ ನಿಮಗೆ ಡೌಟು ಕ್ಲಿಯರ್ ಮಾಡಿ ಕೊಡ್ತೀನಿ. ನೋಡಿ, ಈ ರೀತಿ ಇದೆ ಅಲ್ವಾ? ನೀವು ಗಡಿಗೆ ಕೊಳ್ಳ ಯಾವ ರೀತಿ ಅಂತಂದರೆ ಇಲ್ಲಿ ಮೇಲ್ಗಡೆಯಿಂದ 3 ಇಡಿ ಫ್ರೆಂಡ್ಸ್. ಈ ಥರ 3 ಇಟ್ಟಾಗ ಈ ಥರ ಹಿಂಗೆ ಬನ್ನಿ, ಈ ಥರ ಹಿಂಗೆ ರೌಂಡಾಗಿ ಬಂದು ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಅನ್ನೋದು ನಿಮಗೆ ಗಡಿಗೆ ಕೊಳ್ಳ ಅನ್ನೋದು ಸಿಗುತ್ತೆ. ನೋಡಿ, ಇವಾಗ ನಿಮಗೆ ಕಟ್ ಮಾಡಿ ತೋರಿಸುತ್ತೀನಿ. ನೋಡಿ ಫ್ರೆಂಡ್ಸ್, ಅದು ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಗಡಿಗೆ ಕೊಳ್ಳು ಈ ಥರ ನೋಡಿ, ಈ ಥರ ನಿಮಗೆ ಗಡಿಗೆ ಕೊಳ್ಳ ಅನ್ನೋದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಕೂರುತ್ತೆ. ಇದು ಇವಾಗ ನೋಡಿ, ಅವ್ರಿಗೆ 9.5 ಬೇಕು. ನಾವು ಇವಾಗ 9.5 ಕಟ್ ಮಾಡೋಣ. 9.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 9.5, 9.5ಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಕೂಡ 9.5 ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಗೆರೆಯನ್ನು ಎಳೆಯಿರಿ.
ನೋಡಿ, 2 ಇಲ್ಲಿಂದ 3 ಇಟ್ಕೊಳ್ಳಿ. 3 ಇಟ್ಕೊಂಡಾಗ ನಮಗೆ ಇವಾಗ 10 ಅನ್ನೋದು ಸಿಗುತ್ತೆ. ನಾವೆಷ್ಟು 10.5 ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಬಾಡಿ ಮೆಜರ್ಮೆಂಟ್ 10.5 ಇಟ್ಕೊಂಡಾಗ 10 ಸಿಗುತ್ತೆ ನಮಗೆ, ಸರಿಯಾಗಿ ಸಿಗುತ್ತೆ 10. ಇಲ್ಲೇನು 3 ಇಟ್ಕೊಂಡಿರ್ತೀವಲ್ವ, ಇಲ್ಲಿಂದ 2 ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, 2 ಇಟ್ಕೊಳ್ಳಿ. ನೋಡಿ, ಈ ಥರ 2 ಇಟ್ಕೊಳ್ಳಿ. ನೆಕ್ಸ್ಟು ಮೇಲ್ಗಡೆಯಿಂದ ದೀಡು 1 ಅರ್ಧ, 1 ಅರ್ಧ ಇಟ್ಕೊಂಡು ನೋಡಿ, ನೀವು ಹೋಗ್ತಾ ಹೋಗ್ತಾ ನಿಮಗೂ ಕೂಡ ರೂಢಿಯಾಗುತ್ತೆ. ಈ ಡಾಟ್ ಡಾಟ್ ಅನ್ನೋದು ಇಟ್ಕೊತಾ ಹೋಗಿ ಈ ಇದಕ್ಕೆ ಸೇರಿಸಿ ನೋಡಿ. ಡಾಟ್ ಅನ್ನೋದು ಸೇರಿಸ್ತಾ ಹೋದರೆ ಆಮೇಲೆ ನಮಗೆ ಒಂದು ಸಿಗುತ್ತೆ ನೋಡಿ. ಇವಾಗ ಇನ್ನೊಂದು ಅರ್ಧ ಇಂಚು ನೋಡಿ, ಈ ಥರ ನಮಗೆ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿಂದ 8 ಬೇಕು ಫ್ರೆಂಡ್ಸ್. 8 8 ಅಂದರೆ 5.5 ಅವ್ರದ್ದು ಸುತ್ತಳತೆ, 5.5 ಅವ್ರದ್ದು ಸುತ್ತಳತೆ ಫ್ರೆಂಡ್ಸ್. 2 ಇಂಚು ಎಕ್ಸ್ಟ್ರಾ ನೋಡಿ, ಈ ಥರ ನೋಡಿ ಫ್ರೆಂಡ್ಸ್. ಈ ಥರ ಹಿಂಗೆ ಇಲ್ಲಿ ಬಂದು ಈ ಥರ ಸ್ಟೇಟ್ ಹಾಕ್ಕೊಳ್ಳಿ. ಈ ಥರ ಹಿಂಗೆ ಮಡ್ಚೋಕ್ಕೆ ಗಾವಾಗುತ್ತೆ ನಿಮಗೆ. ಆಗ ಇದು ಕೆಳಗೆ ಡಾಟಲಿಂದ ಈ ಥರ ನೀವು ಜಾಯಿಂಟ್ ಮಾಡಿ ನೋಡಿ. ಈ ಥರ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು cutting ಆಗುತ್ತೆ ನೋಡಿ. ಈ ಥರ ಕಟ್ ಮಾಡ್ಕೊತ ಹೋಗಿ. ಫಸ್ಟ್ ಯಾವುದೇ ಕಟ್ ಮಾಡಿ ಹಿಂಭಾಗ ಕಟ್ ಮಾಡಿ, ಮುಂಭಾಗ ಕಟ್ ಮಾಡಿದರೆ ನಮಗೆ ಎಲ್ಲ ಶಾರ್ಟೇಜ್ ಬೀಳುತ್ತೆ ಬಟ್ಟೆ ಕೂಡ. ಅದಕ್ಕೆ ಇವಾಗ ನೋಡಿ, ಇಲ್ಲಿ ಒಂದು ಕಚ್ ಹಾಕ್ಕೊಳ್ಳಿ. ಹೊಲಿಯೋ ಮುಂದೆ ನಮಗೆ ಎಲ್ಲಿ ತಪ್ಪೋದಿಲ್ಲ ಅರಿಬಿ. ಅದಕ್ಕೆ ಇವಾಗ ನೋಡಿ ಮುಂಭಾಗ ತಗೊಳ್ಳೋಣ ನೋಡಿ. ಇವಾಗ ಮುಂಭಾಗ ಆಯಿತು. ಇದನ್ನು ಎಕ್ಸ್ಟ್ರಾ ಏನಿರುತ್ತೆ ನೋಡಿ, ಅದನ್ನು ಕೂಡ ತಗೊಳ್ಳೋಣ. ನಾವು ಹೊಲಿಯೋ ಮುಂದೆ ಇನ್ನೂ ಏನಾದರೂ ಇದಿದ್ದರೆ ತಗೊಳಕ್ಕೆ ಬರುತ್ತೆ ನೋಡಿ. ಇವಾಗ ಕ್ಲೀನಾಗಿ ನಮಗೆ ಸ್ಲೀವ್ ಅನ್ನೋದು ಬಂತು ನೋಡಿ ಫ್ರೆಂಡ್ಸ್.
ನಮಗೆ ಮುಂಭಾಗ ಹಿಂಭಾಗ ಸಿಕ್ತು ಸ್ಲೀವ್ ಅನ್ನೋದು. ಇವಾಗ ನಾವು ಲೈನಿಂಗನ್ನು ಇದು ಈ ರೀತಿ ಇದೆ ಅಲ್ವಾ, ಇದನ್ನು ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ಯಾಕೆಂದರೆ ಇದು ಲೈನಿಂಗಿಗೆ ಬರುತ್ತೆ. ಲೈನಿಂಗ್ ಹಾಕಿದ್ದೀವಲ್ವ ಒಳಗಡೆ, ಅದೇ ಸೇಮಾಗಿ ನಾವು cutting ಮಾಡ್ತಾ ಹೋದರೆ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಪರ್ಫೆಕ್ಟಾಗಿ ಎಲ್ಲ ಅಳತಿದ್ದು ಇದನ್ನು ತೊಗೊಂಡಿರ್ತೀವಲ್ವ, ಅದಕ್ಕೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಇವಾಗ ನೋಡಿ, ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ತೋಳಿಗೆ ಮಾಡೋಣ ಫ್ರೆಂಡ್ಸ್. ನೋಡಿ, ಇಷ್ಟು ಪ್ಯಾಚ್ ವರ್ಕ್ ಬರುತ್ತೆ. ಇದನ್ನು ಇಷ್ಟು cutting ಮಾಡ್ಕೊಳ್ಳಿ. ನೋಡಿ, ಇಷ್ಟು ಪ್ಯಾಚ್ ವರ್ಕ್ ಬರುತ್ತೆ, ಪ್ಯಾಚ್ ವರ್ಕ್ ಮಾಡ್ಕೊಳ್ಳೋಣ. ಇದು ಇದೆ ಅಲ್ವಾ ಕ್ರಾಸ್ ಪಟ್ಟಿ. ನೆಕ್ಸ್ಟ್ ನಮಗೆ ಈಗ ಸ್ಲೀವ್ ಆಯಿತು, ಮುಂಭಾಗ ಹಿಂಭಾಗ ಆಯಿತು. ಈಗ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್. ನೋಡಿ, ಇದು ಏನು ನೀವು ಕಟ್ ಮಾಡಿರ್ತೀರಲ್ವ ಅದೇ ಸೇಮು ನೀವು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ಗೆ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಾನು ಕೂಡ ಇವಾಗ ಮೊದಲನಾಗಿ ಕಲಿಯೋ ಮುಂದೆ ನನಗೂ ಭಾಳ ಹೆವಿ ಅನಿಸಿತ್ತು. ಇವಾಗ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೆ ಬಿಗಿನರ್ಸ್ಗೆ ನೋಡೋರಿಗೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಬಟ್ ನಿಮಗೂ ಕೂಡ ಚೆನ್ನಾಗಿ ಟೈಲರಿಂಗ್ ಕಲ್ಕೋರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ 3.5 ಬಂದಿದೆ. ಇಲ್ಲೇ 3.5 ಇಟ್ಕೊಳ್ಳಿ, ಇಲ್ಲೇ ಎಲ್ಲ 3 3 ಇಟ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಕರೆಕ್ಟಾಗಿ ಕ್ರಾಸ್ ಪಟ್ಟಿ ಬಂತು. ಇವಾಗ ಮೇನ್ ಪ್ರಾಡಕ್ಟ್, ಮೇನ್ ಬಟ್ಟೆಯಲ್ಲಿ ಕ್ರಾಸ್ ಪಟ್ಟಿಯನ್ನು ತಕ್ಕೊಂಡ್ರೆ ನಮ್ಮದು ಬ್ಲೌಸ್ ಅನ್ನೋದು ಕಂಪ್ಲೀಟಾಗಿ ಮುಗೀತೈತಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಕನ್ಫ್ಯೂಸ್ ಮಾಡ್ಕೊಬೇಡಿ, ನೀಟಾಗಿ ಹೊಲಿದು ನೀಟಾಗಿ ಹಾಕ್ಕೊಳ್ಳಿ.
ನೋಡಿ, ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಕರೆಕ್ಟ್ ಕಟ್ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ. ಲೈನಿಂಗ್ ಅಟ್ಯಾಚ್ ಮಾಡೋ ಮುಂದೆ ನಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಇವಾಗ ನಾವು ಪರ್ಫೆಕ್ಟಾಗಿ ಮಾಡ್ತೀವಿ ಅಂತಂದರೆ ಸ್ವಲ್ಪ ಏರೆಪೇರೆ ಆಗುತ್ತೆ, ಅದಕ್ಕೆ ನೋಡಿ ಪರ್ಫೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಇವು ಕ್ರಾಸ್ ಪಟ್ಟಿ ನೋಡಿ ಫ್ರೆಂಡ್ಸ್, ಇವು ಕ್ರಾಸ್ ಪಟ್ಟಿ, ಇದು ಮುಂಭಾಗ ಹಿಂಭಾಗ, ಇದು ಸ್ಲೀವ್ ತೋಳು ಎಲ್ಲ ಪರ್ಫೆಕ್ಟಾಗಿ ಕಟ್ ಮಾಡಿದ್ದೀನಿ. Thank you friends, ಇಷ್ಟೆಲ್ಲ ವೀಡಿಯೋಸ್ ನೋಡಿದ್ದಕ್ಕೆ ಧನ್ಯವಾದಗಳು.